ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ರಾಮನಗರ ವರದಿ. ಬ್ರೇಕಿಂಗ್ ನ್ಯೂಸ್ ಇದೀಗ ಬಂದ ಸುದ್ದಿ. ರಾಮನಗರ ಜಿಲ್ಲೆಯ ರಾಮನಗರದ ಹನುಮಂತ ನಗರದಲ್ಲಿ ಐದು ವರ್ಷದ ಮಗುವನ್ನು ಕಿಡ್ನಾಪ್ ಮಾಡಲು ಯತ್ನಿಸಿದ್ದ ದುಷ್ಕರ್ಮಿಗಳು ಸೆರೆ ಸಿಕ್ಕಿದ್ದು, ಅದರಲ್ಲಿ ಒಬ್ಬ ಮಾತ್ರ ಸಿಕ್ಕಿದ್ದಾನೆ, ಮತ್ತೊಬ್ಬರು ಪರಾರಿಯಾಗಿದ್ದಾರೆ. ದಯವಿಟ್ಟು ಮನೆಯ ಅಂಗಳದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಜಾಗರೂಕತೆಯಿಂದ ನೋಡಿಕೊಳ್ಳಿ. ಹಾಗೆ ನಿಮ್ಮ ಅಕ್ಕಪಕ್ಕ ಮನೆಯವರಿಗೂ ಇದನ್ನು ತಿಳಿಸಿ ಮಕ್ಕಳ ಆಟವಾಡಲು ಬಿಡಬೇಡಿ. ವರದಿ ಶ್ರೀಕಾಂತ್.
ಹೋಗಿ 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 ನೀವು ಹೋಗಿ
ಯಾರು ಅವನು ಪಾಪಲ ಥೂ.
ನೋಡಿ ಫ್ರೆಂಡ್ ಪಾ
ನೋಡಿ ಇಲ್ಲಿ ತಲೆ ತಪ್ಪ ಅಯ್ಯೋ
ಬಿಡಪ್ಪ ಬಿಡಪ್ಪ ಏನಾಗಲ್ಲ ತಲೆ ಕೆಡಿಸ್ಕೊ ತಲೆ ಕೆಡಿಸ್ಕೊಬಿಡ ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಹೊಡ್ದಾಕ್ ಬಿಡೋಣ.
ಬೇಗ ಕಸು ಸೋಳೆ ಮಕ್ಕಳು. ಅಯ್ಯೋ ಓಯ್ ನಿಧಾನ ಇವಾಗ ಈ ಕೂದ್ಲು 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 ಅಯ್ಯ ನಿಧಾನ ನಿಧಾನ.
ಕೂದ್ಲು ತೆಗಿಯೋಣ ತೆಗಿಯೋಣ ಯಾರಪ್ಪ ಅವರು
ಏನ್ ಪುಡಿ ನಿನ್ ಹೆಸರು?
ಓ ಇಲ್ಲ ಏನಿಲ್ಲ ನೀವು ಅಪ್ಪ ನೀವು ಅಪ್ಪ ಐತಿ ನೀವು ಅಪ್ಪ ಅದೇ ನೀವು ಅಪ್ಪ ಅದೇ
ಇರಪ್ಪ ಇರಪ್ಪ ಇರಮ್ಮ ಅಪ್ಪ ಅಪ್ಪನ ಆಯ್ತು ಅಪ್ಪನ ಆಯ್ತು ಅಪ್ಪನ ಆಯ್ತಿರಪ್ಪ
ಅಪ್ಪ ಐತೆ ಸುಮ್ನಿರ್ ಆಯ್ತು ಏನಾಗಲ್ಲ
ಅಯ್ಯೋ ಸೂಳೆ ಮಕ್ಕಳು ಕಣೋ.
ಅಯ್ಯೋ ಅಮ್ಮ ಇರಮ್ಮ ಆಯ್ತು ಆಯ್ತಿರಪ್ಪ
ನಮ್ಮನ್ ತುಲ್ನಾಕೆಯ
ಬ್ರೋ thanks bro
ಆಯ್ತಿರಪ್ಪ ಕರ್ಕೋತೀರಪ್ಪ ಆಯ್ತು ಆಯ್ತು ನಡೆಯುವ.
ಐ ಬಾ ಬಾ ಆಯ್ತು ಬರ್
ಏನ್ ಮಾ- ಏನ್ ಮಾಡ್ದ ಅವನು?
ಸುಮ್ನಿರು ಸುಮ್ನಿರು.
ಏನ್ ಮಾಡ್ದ ಟಾರ್ಚಪ್ಪ
ಏಯ್ ಸುಮ್ನಿರು ಗುರು, ಏನಾಗಲ್ಲ ಸುಮ್ನಿರು.
ಟಾರ್ಚಪ್ಪ
ನಿಮ್ಮೋರೇನಾ?
ನಮ್ಮದೆಲ್ಲ ಕಣ ಪಾಪನು
ಬಾಯ್ ಸು ಸುಮ್ನಿರು ಆಯ್ತು ಸುಮ್ನಿರು ಬರಪ್ಪ ಆಯ್ತು.
ಅಳ್ಬೇಡಿರಪ್ಪ ಅಳ್ಬೇಡಿರು ಮನೆ ಬರ್ತೀನ ಮನೆ ಬರ್ತೀರು ಆಯ್ತು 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 ಸುಮ್ಮರು ಪಾಪ ಅಯ್ಯೋ.
ಉಯ್ ತೆಗಿ ತೆಗಿ ತೆಗಿಯೋ ಉಯ್ ತೆಗಿಯೋ ಗುರು.